ನೀವು ಹೈಯರ್ ಎಜುಕೇಶನ್ ಅಲ್ದಿರ ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ಬೇಕಂದ್ರೂ ಕೂಡ ನಿಮಗೆ ಇಂಟರ್ನೆಟ್ ಬೇಕಾಗ್ತದೆ. ಸಾಕಷ್ಟು ನಮ್ಮೂರಿನ ವಿದ್ಯಾರ್ಥಿಗಳು ಹೊರಗಡೆ ಹೋಗಿ ಸಿಸ್ಟಮಲ್ಲಿ ಡೌನ್ಲೋಡ್ ಮಾಡಿ.
Oxygenated. And so that's why it's oxygenated here in the because it's going to be deoxygenated blood from the right ventricle to the left ventricle. And then it has.
ನೋಡಿ, ಇವತ್ತು ಏನ್ ನಾವು ಸೌಲಭ್ಯ ಮಾಡಿಕೊಟ್ಟಿದೀವಿ ಇವತ್ತು ಇವತ್ತೆಲ್ಲ ಟೀಚರ್ಸು ಅದನ್ನ ಸದ್ಬಳಕೆ ಮಾಡ್ಕೋಬೇಕು ಅಂತೇಳಿ ನಿಮ್ಮನ್ನೆಲ್ಲ ಕೇಳ್ಕೊತೀನಿ. ಇವತ್ತು ನನಗೆ ಬಹಳ ಸಂತೋಷದ ವಿಚಾರ ಅಂದ್ರೆ ನಮ್ಮ ಊರಿನ ಎಲ್ಲ ಮುಖಂಡರು, ಯಾವುದೇ ರಾಜಕೀಯ ಬಂದಾಗ ನೀವು ರಾಜಕೀಯ ಏನಾದರೂ ಮಾಡ್ಕೊಳ್ಳಿ, ಬಟ್ ಏನಾದರೂ ಒಂದು ಒಳ್ಳೆಯ ವಿಚಾರ ಅಂದಾಗ ದೇವಸ್ಥಾನ ಇರ್ಬೋದು, ಒಂದು ಶಾಲೆ ಇರ್ಬೋದು, ನಮ್ದು ಏನೇ ಒಂದು ಕಾರ್ಯಕ್ರಮ ಇದ್ದಾಗ ಎಲ್ಲರೂ ಒಟ್ಟಿಗೆ ಇದು ಈ ಸಮಾರಂಭನ ಆಚರಣೆ ಮಾಡೋದು ಬಹಳ ಸಂತೋಷ ವಿಚಾರ. ಈಗ ನಮ್ಮ ವೀರಭದ್ರಣ್ಣ ಹೇಳ್ತಾ ಇದ್ರು ನೀರಿನ ಬಗ್ಗೆ. ಓ ಇಲ್ಲ, ವೀರಭದ್ರಣ್ಣ ಅಂದ್ರೆ ಯಾವತ್ತೂ ಒಳ್ಳೆಯ ಸರ್ಕಾರ ಸಿಗ್ಬೇಕಂದ್ರೆ ಒಬ್ಬ ವಿರೋಧ ಪಕ್ಷದ ನಾಯಕರು ಇರ್ಬೇಕಂತ. ವಿರೋಧ ಪಕ್ಷದ ನಾಯಕರು ಎಲ್ಲಿ ಒಳ್ಳೆ ಇದರಲ್ಲಿ ಇರ್ತಾರೋ ಅವತ್ತು ಸರ್ಕಾರ ಚೆನ್ನಾಗಿ ನಡೀತದಂತೆ. ಹಂಗೆ ಅವರು ವಿರೋಧ ಪಕ್ಷದ ನಾಯಕರಿದ್ದಂಗೆ ಈಗ ಯಾಕಾಗಿದೆ ಅಂದ್ರೆ, ಈಗ ನಮ್ಮ ಸುಮಾರು ಒಂದು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಮ್ಮ ಕೆರೆಗೆ ನಾವು ಆ ಕೊಳಚೆ ನೀರು, ಸಂಸ್ಕರಿಸಿದ ಕೊಳಚೆ ನೀರು ತರ್ತೀವಿ ಅಂತ ಹೇಳಿದಾಗ ಊರಲ್ಲೆಲ್ಲ ನಾನು ಇಲ್ಲೇ ನಮ್ಮ ಮನೆ ಮುಂದಗಡೆ ಕೂತ್ಕೊಂಡು ಮ್ಯಾಪ್ ತೋರಿಸಿದಾಗ ಈ ನೀರು ಬರಕ್ ಸಾಧ್ಯನಾ ಅಂತ ಹೇಳಿದ್ರು. ಆದ್ರೆ ಆ ಸಾಧ್ಯತೆ ಮಾಡದೆ ಮಾಡಿದ್ವಿ ಅಂತಂದ್ರೆ ನಮ್ಮ ಕೃಷ್ಣ ಬೈರೇಗೌಡರು ಅದಕ್ಕೆ ಮೂಲ ಕಾರಣರು. ಯಾವ ರೀತಿ ಮಾಡಿದ್ರು ಅಂತಂದ್ರೆ ನೀರು ತರಿಸಲೇಬೇಕು ಅನ್ನೋ ಉದ್ದೇಶದಿಂದ ಮಾಡಿ ನೀರು ಬಂತು, ಕೆರೆನೂ ತುಂಬಿತು. ಬಟ್ ಈಗ ನೀರು ನಿಂತಿದೆ. ಕಾರಣ ಏನಂತಂದ್ರೆ ಈಗ ನೀರು ಮುದುವಾಡಿ ಕೆರೆಯಲ್ಲಿ ತುಂಬಿದೆ, ನಿಮ್ಮೂರ್ ಕೆರೆಗೂ ಲಿಫ್ಟ್ ಮಾಡ್ತಾರೆ. ಆದ್ರೆ ಈಗ ಏನ್ ಮೂರು ಕೋಟಿ ಕೆಲಸ ಹಾಕಿದೆ ಕೆರೆ ಕೆರೆಗೆ, ಅದನ್ನೆಲ್ಲ ಮರಗಳು ಎಲ್ಲ ತೆಗೆದು ಆಮೇಲೆ ಹೂಳ್ ತೆ ಸ್ವಲ್ಪ ಎಲ್ಲೆಲ್ಲಿ ಹೂಳ್ ತೆಗಿಬೇಕು ತೆಗೆದು ಕೆರೆ ನಾವು ಇಲ್ಲ, ಅವಾಗೂ ಇಲ್ಲ, ನಾವಿದ್ದಾಗ ಇರ್ಲಿಲ್ಲ, ನಮ್ಗೆ ಊಟನೇ ಇಲ್ಲಪ್ಪ. ಸೊ ನಾವೆಲ್ಲ ಓದಿರೋದು ಹಂಗೇನೆ. ಸೊ ಹಂಗಾಗಿ ಇವ್ರಿಗೆ ಒಳ್ಳೆ ಊಟ ಸಿಗ್ತದೆ, ಪುಸ್ತಕ ಸಿಗತ್ತೆ, ಯೂನಿಫಾರ್ಮ್ ಸಿಗತ್ತೆ, ಆ ಹಾಲು ಮೊಟ್ಟೆ ಸಿಗತ್ತೆ. ಇದಕ್ಕಿಂತ ಇನ್ನೇನ್ ಬೇಕು ಅನ್ನೋದು ಜಗತ್ತಲ್ಲಿ ಯಾವ ಈಗ ನಮ್ಮ ಸಚಿವರು ಇದಕ್ಕೆ ಡೆಲ್ಲಿಗೆ ಹೋಗಿ ಅವತ್ತಲ್ಲಿನ ಪರಿಸ್ಥಿತಿ ನೋಡ್ಬಿಟ್ಟು ಎಲೆಕ್ಷನ್ಗೆ ಹೋದಾಗ ನಾವು ವರ್ಣಿಸ್ತಾ ಇದ್ರು. ಆ ಪರಿಸ್ಥಿತಿ, ಇಲ್ಲಿನ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಇದು ಒಳ್ಳೆ ಸ್ವರ್ಗ ಇದ್ದಂಗಿದೆ ನಾವು ಮಾಡಿರೋ ಸೌಕರ್ಯಗಳಲ್ಲಿ ಅಂತ ಬೇರೆ ಕಡೆ ಕಂಪೇರ್ ಮಾಡಿದಾಗ. ಅದನ್ನ ಸದುಪಯೋಗ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ದು. ಏನ್ ಲೋಕೇಶ್ ಅವರು ಮತ್ತೆ ಹೆಡ್ ಮಿಸ್ಟ್ರೆಸ್ ನಮ್ಮ ದಳಸ್ನೂರು, ಅದೇ ರೀತಿ ಬೇರೆ ಯಾವ ಸ್ಕೂಲ್ ಸುತ್ತಮುತ್ತಲು ಬಂದಿದ್ದೀರಿ, ದಯಮಾಡಿ ಬಹಳ ಜವಾಬ್ದಾರಿ ಇದೆ ನಿಮ್ಗೆ. ಇವತ್ತೇನು ಮೈಕ್ರೋಸಾಫ್ಟ್ ಅವರು ಕೊಟ್ಟಿದ್ದಾರೆ, ಅವ್ರಿಗೂ ಒಂದು ಏನಾದರೂ ನಾವು ಕೊಟ್ಟಿರೋದ್ರಿಂದ ಸದುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದು ಬೇಕಂತಂದ್ರೆ ತಾವು ದಯಮಾಡಿ ಶ್ರೀನಿವಾಸ್ ಜೋಶಿ ಬನ್ನಿ, ನೀವು ಬನ್ನಿ ಬನ್ನಿ, ಅವರು ಮೈಕ್ರೋಸಾಫ್ಟ್.